ಮನೆಗೆ ಬಂದಿದ್ದ ಅಭಿ ನೇಹಾಳ ರೂಮಿನಲ್ಲಿ ಅವಳ ಕಾಲ ಬೆರಳಿನ ನೆಟಿಕೆ ತೆಗೆಯುತ್ತಾ ಕುಳಿತಿದ್ದ. ಪಕ್ಕದಲ್ಲಿ ಕರಣ್ ಇರುವುದು ಕಂಡು ತುಸು ಸಮಾಧಾನವಾಯಿತು ಸಾಹಿತ್ಯಾಳಿಗೆ. ಅರೆ ಕರಣ್ ಸರ್, ನೀವ್ಯಾವಾಗ ಬಂದ್ರಿ ಎಂದು ನಗುತ್ತಾ ಒಳಬಂದಳು ಸಾಹಿತ್ಯ. ಕರಣ್ ಅವಳನ್ನು ನೋಡಿ ನಗುತ್ತಾ, ಈಗಷ್ಟೇ ಬಂದೆ ಸಾಹಿತ್ಯ, ಅಭಿ ಆಫೀಸಿಗೆ ಹೋಗಿದ್ದೆ, ಅವನಿಗೆ ಕೆಲಸ ಇದೆ ಅಂದರೂ ನಾನು ಹಠ ಹಿಡಿದು ನೇಹಾ ಮೇಡಮ್ನ ನೋಡೋಕೆ ಕರ್ಕೊಂಬಂದೆ. ನೇಹಾಗೆ ಆಕ್ಸಿಡೆಂಟ್ ಆಗಿದ್ದು ನನಗೆ ಗೊತ್ತೇ ಇರಲಿಲ್ಲ, ಇಲ್ಲಾಂದರೆ ಕತೆನೇ ಬೇರೆ ಇರ್ತಿತ್ತು ಎಂದು ಕಣ್ಣು ಮಿಟುಕಿಸುತ್ತಾ ಹೇಳಿದ. ಸಾಹಿತ್ಯಾಳಿಗೆ ಅವನ ಮಾತುಗಳು ಅರ್ಥವಾಗಲಿಲ್ಲ. ಅಂದರೆ? ಮರು ಪ್ರಶ್ನಿಸಿದಳು ಆಕೆ. ಅಂದರೆ ನನ್ನ ಡಾರ್ಲಿಂಗ್ನ ನಮ್ಮನೆಗೆ ಕರ್ಕೊಂಡು ಹೋಗ್ತಿದ್ದೆ ಅಂದೆ ಎಂದು ಜೋರಾಗಿ ನಕ್ಕ. ಸಾಹಿತ್ಯ ಕೂಡ ಅವನ ನಗುವಿಗೆ ಜೊತೆಯಾದಳು. ನೇಹಾ ಮಾತ್ರ ಮೈಯಲ್ಲೆಲ್ಲ ಕಂಬಳಿ ಹುಳ ಓಡಾಡಿದ ಹಾಗಾಡಿದಳು. ಅವಳಿಗೆ ಕರಣ್ ಬಂದಿದ್ದು ಒಂದು ಚೂರು ಇಷ್ಟವಾಗಿಲ್ಲ ಎಂಬುದು ಅವಳ ಮುಖ ನೋಡಿದರೆ ತಿಳಿಯುತ್ತಿತ್ತು. ಆದರೆ ಅಭಿ ಅಲ್ಲಿರುವುದರಿಂದ ಅವಳೇನೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದಳು. ಸಾಹಿತ್ಯ ಮೂವರಿಗೂ ಕಾಫಿ ತಂದುಕೊಟ್ಟು ಅಲ್ಲೇ ಕುಳಿತು ಮಾತನಾಡಲಾರಂಭಿಸಿದಳು. ನೇಹಾಳಿಗೆ ಇನ್ನಷ್ಟು ಕಿರಿಕಿರಿ ಎನಿಸುತ್ತಿತ್ತು. ಆದರೂ ಸಾಹಿತ್ಯ ಮಾತಿನ ಮಧ್ಯೆ ಅಭಿಯನ್ನು ಅಭಿ ಸರ್ ಎಂದು ಸಂಬೋಧಿಸುತ್ತಿದ್ದುದನ್ನು ಕಂಡು ಮನಸ್ಸಿಗೇಕೋ ಮುದ ನೀಡಿತ್ತು ಅವಳಿಗೆ. ಅಂದರೆ ಇವರಿಬ್ಬರ ಮಧ್ಯೆ ಇನ್ನೂ ಏನೂ ಸರಿ ಇಲ್ಲ ಎಂಬುದನ್ನು ಮನದಲ್ಲೇ ಊಹಿಸಿ ಖುಷಿಪಟ್ಟಳು. ಸ್ವಲ್ಪ ಹೊತ್ತು ಅಲ್ಲೇ ಕುಳಿತಿದ್ದ ಕರಣ್ ಯಾವುದೋ ಕಾಲ್ ಬಂತು ಎಂದು ಹೊರಡಲನುವಾದ. ಅವನ ಜೊತೆ ಅಭಿಯು ಹೊರಟಾಗ ಸಾಹಿತ್ಯ ಒಬ್ಬಳೇ ನೇಹಾಳ ರೂಮಿನಲ್ಲಿ ಉಳಿದಳು. ಹಲೋ ಸಾಹಿತ್ಯ ಮೇಡಮ್ ಎಂದು ವ್ಯಂಗ್ಯವಾಗಿ ಕರೆದಳು ನೇಹ. ಯಾವುದೋ ಕೊಂಕು ಮಾತನಾಡಲೆಂದೇ ಕರೆದಿರುವಳೆಂದು ತಿಳಿದಿತ್ತು ಅವಳಿಗೆ. ಆದರೂ ಮೌನವಾಗಿ ಅವಳೆಡೆ ತಿರುಗಿದಳು. ನಿಮ್ಮ ಸಾಹೇಬ್ರಿಗೆ ನನ್ನ ನೋಡದೇ ಇದ್ರೆ ದಿನ ಹೋಗೋದೇ ಇಲ್ಲ ಅನ್ಸುತ್ತೆ. ನೋಡೀಗ ಅಷ್ಟು ಕೆಲಸ ಇದ್ರೂ ನನ್ನ ನೋಡೋಕ್ಕೆ ಓಡೋಡಿ ಬಂದು ಹೇಗೆ ಉಪಚಾರ ಮಾಡಿದ್ರು ಅಂತ. ಇದರ ಅರ್ಥ ನಿನ್ನ ಸಾಹೇಬ್ರು ನಿನ್ನಿಂದ ಸ್ವಲ್ಪ ಸ್ವಲ್ಪವಾಗಿ ದೂರ ಆಗ್ತಿದ್ದಾರೆ ಅಂತ. ಹಾಂ ಸಾರಿ ಸಾರಿ, ನನ್ನ ಮಾತನ್ನ ವಾಪಸ್ ತಗೋತಿದ್ದೀನಿ, ಯಾಕಂದರೆ ಅವರಿನ್ನೂ ನಿನ್ನ ಸಾಹೇಬ್ರು ಆಗೇ ಇಲ್ವಲ್ಲ ಎಂದು ಜೋರಾಗಿ ನಗತೊಡಗಿದಳು. ಸಾಹಿತ್ಯ ದುರುಗುಟ್ಟಿ ಅವಳನ್ನೇ ನೋಡುತ್ತಿದ್ದಳು. ನಗುತ್ತಲೇ ಇದ್ದ ನೇಹ ಸಾಹಿತ್ಯಾಳನ್ನೊಮ್ಮೆ ನೋಡಿ, ಹೇ ಕೂಲ್, ಈಗಲೇ ಇಷ್ಟೊಂದು ಕೋಪ ಒಳ್ಳೇದಲ್ಲಮ್ಮ, ನಂಗೊತ್ತು ನೀವಿಬ್ಬರೂ ಇನ್ನೂ ಗಂಡ ಹೆಂಡತಿ ಥರ ಇಲ್ಲ ಅಂತ. ನೀನು ಅಭಿ ಸರ್ನ ಇನ್ನೂ ಅಭಿ ಸರ್ ಅಭಿ ಸರ್ ಅಂತ ಕರೆಯೋದು ನೋಡಿದ್ರೇ ಗೊತ್ತಾಗುತ್ತೆ ನೀನೆಷ್ಟು ದೊಡ್ಡ ಬೋರಿಂಗ್ ಲೇಡಿ ಅಂತ. ಬಿಡು, ನನಗೆ ಅದು ಇನ್ನೂ ಅನುಕೂಲನೇ. ಅಭಿ ಸರ್ನ ಆದಷ್ಟು ಬೇಗ ನನ್ನ ವಶ ಮಾಡ್ಕೊಳ್ಳೋಕ್ಕೆ ಅದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. Thanks ಕಣೆ ಸಾಹಿತ್ಯ, ನಿನ್ನಿಂದ ನನಗೆ ಇಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅಂತ ಗೊತ್ತೇ ಇರಲಿಲ್ಲ ಎನ್ನುತ್ತಾ ಇನ್ನಷ್ಟು ಜೋರಾಗಿ ನಗತೊಡಗಿದಳು.
ಸ್ಟಾಪ್ it Neha, ನೀನು ಈ ಮನೆಗೆ ಬಂದ ಉದ್ದೇಶನೇ ಬೇರೆ ಇದೆ ಅಂತ ನನಗೆ ಅನುಮಾನ ಬಂದಿತ್ತು. ಆದರೆ ನಿಜವಾಗಿಯೂ ನಿನ್ನ ಕಾಲು ಮುರಿದಿದ್ದು ನೋಡಿ ನೀನು ಬದಲಾಗಿದೆಯಾ ಅಂದ್ಕೊಂಡೆ. ಆದರೆ ನೀನು ಮಾತ್ರ ಬದಲಾಗಲ್ಲ ಅಲ್ವಾ ಎಂದು ಅಷ್ಟೊತ್ತು ನೇಹಾಳ ಮಾತನ್ನು ಕೇಳಿಸಿಕೊಳ್ಳುತ್ತಾ ಬಾಗಿಲ ಬಳಿ ನಿಂತಿದ್ದ ಅರುಣಾದೇವಿಯವರು ಕೋಪದಿಂದ ನೋಡಿದರು. ಓಹೋ, ನಮ್ಮ ಅತ್ತೆಯವರು ಬರಬೇಕು ಬರಬೇಕು. ಇಷ್ಟು ದಿನ ನನ್ನ ಕಡೆಗಿದ್ದವರು ಈಗ ಸೊಸೆ ಮನೆಗೆ ಬಂದಿದ ತಕ್ಷಣ ತಮ್ಮ ಬೇಳೆ ಬೇಯಿಸೋಕ್ಕೋಸ್ಕರ ಅವ್ರ ಪರ ವಹಿಸ್ತಿದ್ದೀರಾ? ಇರಲಿ ಇರಲಿ, ಮುಂದಿನ ದಿನ ನಾನು ಈ ಮನೆ ಸೊಸೆ ಆಗೋವಾಗ ನೀವು ನನ್ನ ಪರನೇ ಬರ್ತೀರಾ ಬಿಡಿ, ವ್ಯಂಗ್ಯವಾಡಿದಳು ಆಕೆ. ನೇಹಾ! ಅರುಣಾದೇವಿಯವರು ಮತ್ತೆ ಜೋರಾಗಿ ಕಿರುಚಿದರು. ಸಾಹಿತ್ಯ ಅರುಣಾದೇವಿಯವರ ಕೈ ಹಿಡಿದು, ಅಮ್ಮ ಏನೂ ಮಾತಾಡಬೇಡಿ, ಅವರನ್ನು ಅವ್ರ ಪಾಡಿಗೆ ಬಿಟ್ಬಿಡಿ. ಬಹುಶಃ ಕಾರ್ ಆಕ್ಸಿಡೆಂಟ್ ಆದಾಗ ಕಾಲಿಗೆ ಏಟಾಗಿರೋದ್ರ ಜೊತೆಗೆ ತಲೆಗೂ ಏಟಾಗಿರಬೇಕು. ಸುಮ್ಮನೆ ನಿಮ್ಮ ಎನರ್ಜಿ ಯಾಕೆ ವೇಸ್ಟ್ ಮಾಡ್ತೀರಾ? ಅವಳನ್ನು ಅವಳ ಪಾಡಿಗೆ ಬಿಟ್ಬಿಡೋಣ ಪಾಪ ಎಂದು ಅತ್ತೆಯನ್ನು ಜೊತೆಗೆ ಕರೆದುಕೊಂಡು ಕೆಳ ನಡೆದಳು ಆಕೆ. ಅಲ್ಲ ಸಾಹಿತ್ಯ, ಅವಳು ಅಷ್ಟೆಲ್ಲ ಮಾತಾಡಿದ್ರು ನಿಂಗೇನೂ ಅನಿಸ್ಲಿಲ್ವಾ? ನಿಂಗೆ ಕೋಪನೇ ಬರಲಿಲ್ವಾ? ಅಭಿ ಬಗ್ಗೆ ಹೇಗೆ ಹೇಳಿದ್ಲು ಅಂತ ಕೇಳಿದರೆ ನನಗೆ ಕೋಪ ಬರ್ತಿದೆ. ಕೋಪದಲ್ಲಿ ಕೈ ಹಿಸುಕಿಕೊಂಡರು ಅರುಣಾದೇವಿಯವರು. ಅಮ್ಮ, ಬೊಗಳೋ ನಾಯಿ ಕಚ್ಚಲ್ಲ ಅಂತಾರಲ್ಲ ಹಾಗೆ, ನೇಹಾ ಮೇಡಮ್ ಹೇಳಿದ್ದೆಲ್ಲ ನಡೆಯುತ್ತೆ ಅಂತ ಏನಿಲ್ವಲ್ಲ, ಎಲ್ಲ ನಾನು ನೋಡ್ಕೋತೀನಿ, ನೀವೇನು ಚಿಂತೆ ಮಾಡಬೇಡಿ, ಆರಾಮಾಗಿರಿ ಎಂದು ಸಮಾಧಾನ ಮಾಡಿ ತನ್ನ ರೂಮಿಗೆ ನಡೆದಳು. ಈ ಹುಡುಗಿಗೆ ಅದೆಷ್ಟು ತಾಳ್ಮೆ ಎಂದೆನಿಸದೇ ಇರಲಿಲ್ಲ ಅರುಣಾದೇವಿಯವರಿಗೆ. ದಿನಗಳು ಹಾಗೆ ಉರುಳುತ್ತಿತ್ತು. ಚೆನ್ನಿಯಿಂದ ರಾಮುವಿನ ಅಮ್ಮ ದಿನೇ ದಿನೇ ಚೇತರಿಸಿಕೊಳ್ಳುತ್ತಿದ್ದರು. ಚೆನ್ನಿಯೂ ಕೂಡ ತನ್ನ ತುಂಟಾಟಗಳನ್ನು ಮರೆತು ಪ್ರಬುದ್ಧತೆಗೆ ಬಂದಿದ್ದಳು. ಜೊತೆಗೆ ರಾಮು ಸಾಹಿತ್ಯಾಳ ಬಳಿ ಚೆನ್ನಿಯನ್ನು ಮದುವೆಯಾಗುವ ಪ್ರಸ್ತಾಪವೆತ್ತಿದ್ದ. ಒಳ್ಳೆಯ ಹುಡುಗ, ಚೆನ್ನಿಯನ್ನು ಚೆನ್ನಾಗಿ ನೋಡಿಕೊಳ್ಳುವನೆಂದು ಬಲವಾಗಿ ನಂಬಿಕೆ ಇತ್ತು ಸಾಹಿತ್ಯಾಳಿಗೆ. ಅವಳೇ ಮುಂದೆ ಬಂದು ಕನಕಮ್ಮನಿಗೆ ವಿಷಯ ತಿಳಿಸಿದ್ದಳು. ಕನಕಮ್ಮನಿಗೆ ತನ್ನ ಮಗಳ ಜೀವನ ಇಷ್ಟೊಂದು ಸುಗಮವಾಗಿ ಸಾಗುವುದೆಂದು ಊಹಿಸಿರಲಿಲ್ಲ. ಎಲ್ಲ ಸಾಹಿತ್ಯಳಿಂದ ಸಾಧ್ಯವಾಗಿರುವುದೆಂದು ಅವಳಿಗೆ ಕೋಟಿ ಧನ್ಯವಾದ ತಿಳಿಸಿ ಕಣ್ಣೀರಾಕಿದ್ದರು. ಅಂದಿನಿಂದ ಚೆನ್ನಿಗೆ ರಾಮುವಿನ ಜೊತೆ ಮಾತನಾಡಲು ಏನೋ ಒಂದು ರೀತಿಯ ಮುಜುಗರ. ಅವನು ತನಗೆ ಮದುವೆಯಾಗುವವನು ಎಂದು ಯೋಚಿಸುವಾಗ ಅವಳಿಗೆ ಒಂದು ರೀತಿಯ ಹಿತವಾದ ಭಯ. ಅವನ ಜೊತೆ ಮಾತನಾಡುವಾಗ ತಲೆ ತಗ್ಗಿಸುತ್ತಿದ್ದಳು. ಅಂದಿನಿಂದ ಮದುವೆಯ ದಿನದವರೆಗೂ ರಾಮುವಿನ ಕಣ್ಣಿಗೆ ಕಾಣಿಸುತ್ತಿರಲಿಲ್ಲ ಅವಳು. ರಾಮುವಿನ ನಿರ್ಧಾರದಂತೆ ಮದುವೆಯನ್ನು ಸರಳವಾಗಿ ದೇವಸ್ಥಾನದಲ್ಲಿ ಮಾಡಬೇಕಾಗಿದ್ದರಿಂದ ಸರಳವಾಗಿ ಎರಡು ಮನೆಯವರು ಸೇರಿ ನೆರವೇರಿಸಿದರು. ಚೆನ್ನಿ ಮದುವೆಯಾಗಿ ಗಂಡನ ಮನೆಗೆ ಕಾಲಿಟ್ಟಿದ್ದಳು. ಚೆನ್ನಿಗೆ ಒಂದು ಒಳ್ಳೆಯ ಬದುಕು ಕಲ್ಪಿಸಿಕೊಟ್ಟ ಚಕ್ರವರ್ತಿ ಮನೆಗೆ ಋಣಿಯಾದರು ಕನಕಮ್ಮ.
ಪ್ರತಿಯೊಂದು ವಿಷಯದಲ್ಲಿಯೂ ಕೊಂಕು ಮಾತನಾಡುತ್ತಿದ್ದ ನೇಹಾಳ ಮಾತಿಗೆ ಸೊಪ್ಪು ಹಾಕುತ್ತಿರಲಿಲ್ಲ ಸಾಹಿತ್ಯ. ತನ್ನ ಕೆಲಸವೆಷ್ಟಿದೆಯೋ ಅಷ್ಟನ್ನು ಮುಗಿಸಿ ರೂಮಿಗೆ ವಾಪಸ್ಸಾಗುತ್ತಿದ್ದಳು. ಆದರೆ ಅವಳಾಡುತ್ತಿದ್ದ ಪ್ರತಿಯೊಂದು ಮಾತುಗಳನ್ನು ತನ್ನ ರೂಮಿನಲ್ಲಿ ಕುಳಿತು ಮರುಕಳಿಸುತ್ತಿದ್ದಳು. ಕೆಲವೊಂದು ವಿಷಯಗಳು ಅಷ್ಟೊಂದು ಗಂಭೀರವಾಗಿ ತೆಗೆದುಕೊಳ್ಳದಿದ್ದರೂ ಇನ್ನು ಕೆಲವೊಂದು ವಿಷಯಗಳು ಅವಳನ್ನು ಮತ್ತೆ ಮತ್ತೆ ಕಾಡುತ್ತಿದ್ದವು. ಎಂದಿನಂತೆ ಇಂದು ಕೂಡ ಒಬ್ಬಳೇ ರೂಮಿನಲ್ಲಿದ್ದಾಗ ಅವಳಿಗೆ ನೆನಪಾದ ವಿಷಯ, ನೀನು ಮತ್ತೆ ಅಭಿ ಸರ್ ಇನ್ನೂ ಗಂಡ ಹೆಂಡತಿಯ ಹಾಗೆ ಇಲ್ಲ. ನೀನಿನ್ನು ಅಭಿ ಸರ್ ಅಂತ ಕರೆಯೋದು ನೋಡಿದರೆ ಗೊತ್ತಾಗುತ್ತೆ ನಿನ್ನ ಸ್ಥಾನ ಎಲ್ಲಿದೆ ಎಂಬುದು ಎಂದು ನೇಹ ಪದೇ ಪದೇ ಹೇಳುವ ಮಾತುಗಳು. ಹೌದು, ನಾನ್ಯಾಕೆ ನನ್ನ ಗಂಡನನ್ನು ಇನ್ನೂ ಸರ್ ಅಂತ ಕರಿಬೇಕು? ಇದರ ಬಗ್ಗೆ ಮೊದಲೇ ಹಿತ ಹೇಳಿದ್ದಳು, ಹಾಗೆ ಕರೆಯಬೇಡ ಎಂದು. ಆಗ ಅವಳು ಹೇಳಿದ ಮಾತುಗಳು ಹೌದು ಎನಿಸಿತು. ಆದರೆ ಆಮೇಲೆ ಆ ವಿಷಯವೇ ಮರೆತು ಬಿಟ್ಟಿದ್ದೆ. ಈಗ ಅದೇ ವಿಷಯ ನೇಹಾ ಮೇಡಮ್ ಮತ್ತೆ ನೆನಪಿಸಿದರಲ್ಲ. ಅಭಿ ಸರ್ ಅಂತ ಕರೆದ್ರೆ ನಮ್ಮಿಬ್ಬರ ಮಧ್ಯೆ ಪ್ರೀತಿನೇ ಇಲ್ಲ ಅಂತ ಅವ್ರು ಹೇಗೆ ಅಂದ್ಕೊಂಡ್ರು? ಹೌದು, ಅಭಿ ಸರ್ಗೆ ನಾನು ಹೇಗೆ ಕರಿಬೇಕು? ರೀ ಅಂತ ಕರೆಯೋಕ್ಕೆ ಮುಜುಗರ ನನಗೆ. ಮತ್ತೆ ಅವರು ತಮಾಷೆ ಮಾಡ್ತಾರೆ. ಮತ್ತೆ ಹೇಗೆ ಕರೀಲಿ? ನಿಮ್ಮನ್ನು ಏನಂತ ಕರೀಲಿ ಅಂತ ಅಭಿ ಸರ್ನೇ ಕೇಳಲಾ? ಛೇ, ಬೇಡ ಬೇಡ, ಅವರು ಏನಾದರೂ ಕರಿ ಅಂತಾರೆ. ಈಗ ಏನು ಮಾಡಲಿ ಎಂದು ತನ್ನ ರೂಮಿನಲ್ಲಿ ಓಡಾಡುತ್ತಾ ಯೋಚಿಸತೊಡಗಿದಳು ಆಕೆ. ಕೊನೆಗೂ ಒಂದು ಉಪಾಯ ಹೊಳೆಯಿತು. ಒಂದು ಒಳ್ಳೆಯ ದಿನ ನೋಡಿ ಅಭಿ ಸರ್ಗೆ ಹೊರಗೆ ಕರೆದುಕೊಂಡು ಹೋಗಿ ಪ್ರಪೋಸ್ ಮಾಡಿ ಅಂದಿನಿಂದನೇ ರೀ ಅಂತ ಕರಿತೀನಿ. ಆಗ ಅವರು ತಮಾಷೆ ಮಾಡೋಕ್ಕಾಗಲ್ಲ, ನನ್ನ ಪ್ರೀತಿ ಒಪ್ಕೊಂಡು ಹ್ಞೂ ಅಂದ್ಬಿಡ್ತಾರೆ ಎಂದು ಯೋಚನೆ ಬರುತ್ತಿದ್ದಂತೆ ಸಾಹಿತ್ಯಾಳ ಮುಖ ಅರಳಿತು. ಏನು ಸಾಹಿತ್ಯ, ತುಂಬ ಯೋಚನೆ ಮಾಡ್ತಿರೋ ಹಾಗಿದೆ ಎಂದು ಕಿರುನಗೆ ಬೀರುತ್ತಾ ಅರುಣಾದೇವಿಯವರು ರೂಮಿನೊಳಗೆ ಬಂದರು. ಹಾಂ ಅಮ್ಮ, ನೀವಾ? ಯಾವಾಗ ಬಂದ್ರಿ ಎಂದು ಆಶ್ಚರ್ಯದಿಂದ ಕೇಳಿದಳು ಸಾಹಿತ್ಯ. ಆಗಲೇ ಬಂದೆ ಸಾಹಿತ್ಯ. ಅದು ಸರಿ, ಅದೇನೋ ಯೋಚನೆ ಮಾಡಿ ನಗ್ತಿದ್ಯಲ್ಲ, ಏನು ವಿಷಯ? ಏನಾದರೂ ಗುಡ್ ನ್ಯೂಸ್ ಇದೆಯಾ ಹೇಗೆ ಎಂದು ಅವಳನ್ನು ಕೆಣಕಲು ಹಾಗೆ ಕೇಳಿದರು. ಅಯ್ಯೋ ಹಾಗೇನಿಲ್ಲ, ಸುಮ್ಮನೆ ಏನೋ ಯೋಚನೆ ಮಾಡ್ತಿದ್ದೆ ಅಷ್ಟೆ ಎಂದು ನಾಲಿಗೆ ಕಚ್ಚಿ ತಲೆ ತಗ್ಗಿಸಿದಳು ಸಾಹಿತ್ಯ. ಹುಡುಗಿ ನಾಚಿಕೆ ಪಡ್ಕೋತಿದ್ದೆ ಅಂದರೆ ಗಂಡನ ವಿಷಯನೇ ಇರಬೇಕು. ಸರಿ ಬಿಡು, ನನಗೆ ವಿಷಯ ಗೊತ್ತಾಗಬಾರ್ದು ಅಂದರೆ ನಾನೇನು ಕೇಳಲ್ಲ ಎನ್ನುತ್ತಾ ಹುಸಿ ಕೋಪದೊಂದಿಗೆ ಮುಸಿ ಮುಸಿ ನಗತೊಡಗಿದರು ಅರುಣಾದೇವಿ ಅವರು. ಅಯ್ಯೋ ಅಮ್ಮ, ಅದು ಹಾಗಲ್ಲ, ನಾನು ನಾನು ಅಭಿ ಸರ್ಗೆ ಪ್ರಪೋಸ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಎಂದು ಮೆಲ್ಲನೆ ಹೇಳಿ ನಾಚಿಕೆಯಿಂದ ಮತ್ತೆ ತಲೆ ತಗ್ಗಿಸಿ ಕುಳಿತಳು. ಅರೆ, ಇದನ್ನು ಇಷ್ಟು ಲೇಟಾಗಿ ಡಿಸೈಡ್ ಮಾಡೋದಾ? ನಾನು ಅಂದ್ಕೊಂಡಿದ್ದೆ ನೀವು ಇಷ್ಟೊತ್ತಿಗಾಗಲೇ ಗಂಡ ಹೆಂಡತಿ ಥರ ಇದ್ದೀರಾ, ನಿಮ್ಮಿಬ್ಬರ ಸಂಬಂಧನ ಯಾವುದೇ ಕಾರಣಕ್ಕೂ ಮುರಿಯೋಕೆ ಬಿಡಬಾರ್ದು ಅಂತ ಸ್ವಲ್ಪ ಬುದ್ಧಿವಾದ ಹೇಳಿ ಹೋಗೋಣ ಅಂತ ಬಂದೆ.
ನಿಮ್ಮಿಬ್ಬರ ಮೇಲೆ ಕಣ್ಣಿಡೋಕೆ ಈ ಮನೆಗೆ ಆಗಲೇ ಒಬ್ಬರು ಬಂದು ಸೇರಿದ್ದಾರೆ. ಮೂರನೇವ್ರನ್ನ ನಿಮ್ಮಿಬ್ಬರ ಮಧ್ಯೆ ಬರೋಕ್ಕೆ ಬಿಡಬಾರ್ದು ಅಂತ ನಾನು ಯೋಚನೆ ಮಾಡ್ತಿದ್ರೆ, ನೀನು ಈಗ ನಿನ್ನ ಗಂಡಂಗೆ ಪ್ರಪೋಸ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದೀಯ. ಸಾಹಿತ್ಯ, ನೀನಿನ್ನು ತಡ ಮಾಡಿದರೆ ಆಗಲ್ಲ. ನೀನು ಒಂದು ಯೋಚನೆ ಮಾಡೋಷ್ಟರಲ್ಲಿ ಆ ನೇಹ ಹತ್ತು ಯೋಚನೆ ಮಾಡಿರ್ತಾಳೆ. ಅದೇನೋ ಪ್ರಪೋಸ್ ಮಾಡಬೇಕು ಅಂತಿದೆಯಲ್ಲ, ಆದಷ್ಟು ಬೇಗ ಮಾಡು ಎಚ್ಚರಿಸಿದರು ಅರುಣಾದೇವಿಯವರು. ಭಯ ಹುಟ್ಟಿತ್ತು ಸಾಹಿತ್ಯಾಳಿಗೆ. ಕಣ್ಣು ಬಿಟ್ಟು ಅರುಣಾದೇವಿ ಅವರನ್ನು ನೋಡತೊಡಗಿದಳು. ಅವಳ ಭಯ ಅರ್ಥೈಸಿಕೊಂಡ ಅರುಣಾದೇವಿಯವರು ಅವಳ ತಲೆ ನಿವರಿಸುತ್ತಾ, ಭಯ ಪಡಬೇಡ ಸಾಹಿತ್ಯ, ಅಭಿ ಮೇಲೆ ನಿಂಗೆ ನಂಬಿಕೆ ಇದೆ ಅಲ್ವಾ? ಅವನು ಹಾಗೆಲ್ಲ ಬೇರೆಯವರ ಮೋಸಕ್ಕೆ ಬೀಳೋನಲ್ಲ. ಆದರೆ ನನಗೆ ಆ ನೇಹ ಮೇಲೆ ನಂಬಿಕೆ ಇಲ್ಲ. ಅವಳು ನಂಬಿಕೆ ಗಳಿಸಲು ಎಷ್ಟು ಕೆಳಮಟ್ಟಕ್ಕೆ ಬೇಕಾದರೂ ಇಳಿತಾಳೆ. ಒಂದು ಕಾಲದಲ್ಲಿ ಅವಳು ಬೀಸಿದ ಮೋಸದ ಬಲೆಯಲ್ಲಿ ನಾನೂ ಬಿದ್ದಿದ್ದೆ. ಈಗ ಅವೆಲ್ಲದರ ಅರಿವು ನನಗಿದೆ. ಅದಕ್ಕೆ ನಾನು ಹೇಳುತ್ತಿರುವುದು, ನಿನ್ನ ಪ್ರೀತಿಯನ್ನು ಅಭಿಯ ಬಳಿ ಹೇಳಿಬಿಡು. ಅವನೂ ನಿನ್ನನ್ನು ಬೆಟ್ಟದಷ್ಟು ಪ್ರೀತಿಸ್ತಾನೆ ಎಂದರು. ಅಮ್ಮ, ಅವರಿಗೆ ನಾನು ಪ್ರೀತಿಸ್ತಿರೋ ವಿಚಾರ ಹೇಳಬೇಕೆಂದು ತೀರ್ಮಾನಿಸಿದ್ದೇನೆ. ಆದರೆ ಹೇಗೆ ಅಂತ ಗೊತ್ತಾಗ್ತಿಲ್ಲ ಎಂದು ತನ್ನ ಗೊಂದಲವನ್ನು ವ್ಯಕ್ತಪಡಿಸಿದಳು. ಹುಚ್ಚು ಹುಡುಗಿ ಎಂದು ನಗುತ್ತಾ, ಮೊದಲು ಅಭಿಗೆ ಕಾಲ್ ಮಾಡಿ ನಾಳೆ ಆಫೀಸಿಗೆ ರಜಾ ಹಾಕೋಕೆ ಹೇಳು. ಯಾವುದಾದ್ರೂ ಒಳ್ಳೆ ರೆಸಾರ್ಟ್ ಬುಕ್ ಮಾಡ್ತೀನಿ, ಅಲ್ಲಿಗೆ ಹೋಗಿ ಇಡೀ ದಿನ ಅವನ ಜೊತೆ ಕಳೆದು ಸಂಜೆಯಾಗುತ್ತಲೇ ಅಲ್ಲೇ ಎಲ್ಲಾದರೂ ಒಂದೊಳ್ಳೆ ಜಾಗಕ್ಕೆ ಕರೆದುಕೊಂಡು ಹೋಗಿ ನಿನ್ನ ಪ್ರೀತಿ ವಿಷಯ ಹೇಳು ಅಷ್ಟೇ. ಅವನಿಗೆ ಗಿಡ ಮರ ಸೀನರಿ ಎಲ್ಲ ತುಂಬ ಇಷ್ಟ ಆಗುತ್ತೆ. ಅಂಥ ಜಾಗ ನಾನು ಸೆಲೆಕ್ಟ್ ಮಾಡ್ತೀನಿ. ನೀನು ಅವನನ್ನು ಕರ್ಕೊಂಡು ಹೋಗು, ಅವನು ಖಂಡಿತ ನಿನ್ನ ಪ್ರೀತಿಗೆ ಕಳೆದೋಗ್ತಾನೆ ಎಂದಾಗ ಸಾಹಿತ್ಯ ಅವರ ಮಾತಿಗೆ ಸಮ್ಮತಿಸಿದಳು. ಆದರೆ ಅವರು ಆಫೀಸ್ ಅಂತ ಹೇಳಿ ರಜಾ ತಗೊಳ್ಳಿಲ್ಲ ಅಂದರೆ ಏನು ಮಾಡೋದು? ಬೇಸರ ವ್ಯಕ್ತಪಡಿಸಿದಳು. ಸ್ವಲ್ಪ ಹಠ ಹಿಡಿ, ಕೇಳಲಿಲ್ಲ ಅಂದರೆ ಅಳೋ ಡ್ರಾಮಾ ಮಾಡು, ಒಪ್ಕೋತಾನೆ ಎಂದು ನಗುತ್ತಾ ಹೇಳಿದಾಗ ಹ್ಞೂ ಎಂದು ನಗುತ್ತಲೇ ತಲೆ ಅಲ್ಲಾಡಿಸಿದಳು ಆಕೆ. ಆದರೆ ಈ ವಿಷಯ ಯಾವುದೇ ಕಾರಣಕ್ಕೂ ನೇಹಾಗೆ ಗೊತ್ತಾಗಬಾರ್ದು. ನಿನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡಿದರೆ ಕಷ್ಟ. ಅವಳಿಂದ ಸ್ವಲ್ಪ ದೂರನೇ ಇರು, ಬುದ್ಧಿವಾದ ಹೇಳಿದರು. ಸರಿ ಎಂದವಳ ತಲೆ ನಿವರಿಸಿ ಅರುಣಾದೇವಿಯವರು ರೂಮಿನಿಂದ ಹೊರನಡೆದರು. ಅಭಿ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದಳು ಸಾಹಿತ್ಯ. ಮನೆಯ ಮುಂದೆ ಕಾರಿನ ಶಬ್ದವಾಗುತ್ತಿದ್ದಂತೆ ಕೆಳಗೋಡಿದಳು. ಅಭಿ ಅವಳನ್ನು ನೋಡಿದವನೇ ಮುಗುಳ್ನಗುತ್ತಾ, ಏನು ಸತ್ಯ, ಫುಲ್ ಖುಷಿಯಾಗಿದೆಯಾ? ಏನಾದರೂ ಗುಡ್ ನ್ಯೂಸ್? ಅದೇ ಜೋಶಲ್ಲಿ ಕೇಳಿದ.
ಏನೂ ಇಲ್ಲ, ನಿಮ್ಮನ್ನು ನೋಡಿದ ಖುಷಿಗೆ ಓಡ್ ಬಂದೆ ಅಷ್ಟೆ ಎಂದು ನಗುತ್ತಾ ಉತ್ತರಿಸಿದಳು. ಅದೇನಿವತ್ತು ನನ್ನ ನೋಡಿ ಖುಷಿಪಟ್ಟು ಓಡ್ ಬರೋಂಥದ್ದು? ಪ್ರಶ್ನಿಸಿದ ಆತ. ಅವನ ಪ್ರಶ್ನೆಗೆ ಕೋಪ ಬಂತು ಅವಳಿಗೆ. ಬರಬಾರ್ದಾ? ಕೋಪದಲ್ಲಿ ಕೇಳಿದಳು. ಅಲ್ಲ, ಇಷ್ಟು ದಿನ ಇಲ್ದಿರೋದು ಇವತ್ತೇನು ಅಂತ ಅಷ್ಟೆ. ಹುಬ್ಬು ಜೋಡಿಸಿ ಕೇಳಿದ. ಏನೋ ಬಂದೆ, ಇನ್ನು ಬರಲ್ಲ ಬಿಡಿ ಎಂದು ಮುಖ ಊದಿಸಿ ರೂಮಿಗೆ ನಡೆದಳು. ಸತ್ಯ, ಇವತ್ತೇನಾಯಿತು ಗೊತ್ತಾ ಎಂದು ಮಾತು ಬದಲಿಸಲು ಪ್ರಯತ್ನಿಸಿದ ಆತ. ಏನಾದರೂ ಆಗಲಿ ನಂಗೇನೋ? ಅದೇ ಕೋಪ ಅವಳದು. ಹೆಣ್ಮಕ್ಳಿಗೆ ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಕೋಪ ಬರುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದಪ್ಪ. ಭಗವಂತ, ಈಗ ಕೋಪ ಇಳಿಸೋಕು ಒಂದು ದಾರಿ ತೋರಿಸು ಎಂದು ಹಣೆ ಉಜ್ಜಿಕೊಳ್ಳುತ್ತಾ, ಈಗ ನಮ್ಮ ಸತ್ಯ ಕೋಪ ತಣ್ಣಗಾಗಬೇಕು ಅಂದರೆ ನಾನೇನು ಮಾಡಬೇಕು ತಾಯಿ? ನಾಟಕೀಯವಾಗಿ ಕೇಳಿದ. ಅದೇ ಮಾತಿಗೆ ಕಾಯುತ್ತಿದ್ದವಳಂತೆ ಥಟ್ಟನೆ ತಿರುಗಿ, ನಾಳೆ ನೀವು ಆಫೀಸಿಗೆ ರಜಾ ಹಾಕಿ ನನ್ನ ಜೊತೆ ಬರಬೇಕು ಎಂದು ಒಂದೇ ಉಸಿರಿಗೆ ಹೇಳಿದಳು. ನಾಳೆನಾ? ಆಶ್ಚರ್ಯವಾಗಿ ಕೇಳಿದ. ಹ್ಞೂ, ನಾಳೆನೇ ಅವನನ್ನೇ ನೋಡುತ್ತಾ ಹೇಳಿದಳು. ಇಲ್ಲ ಇಲ್ಲ, ಇನ್ನು ಸ್ವಲ್ಪ ದಿನ ನಾನು ರಜಾ ಹಾಕೋಕೆ ಆಗಲ್ಲ, ಹೆವಿ ವರ್ಕ್ ಇದೆ ಎಂದವನ ಮಾತಿಗೆ ಮತ್ತೆ ಮುಖ ಊದಿಸಿ, ಸರಿ ಹಾಗಿದ್ರೆ ನಿಮ್ಮಿಷ್ಟ ಎಂದು ಅವನಿಗೆ ಬೆನ್ನು ಮಾಡಿ ಕುಳಿತಳು. ಅಭಿ ಅವಳನ್ನೇ ದಿಟ್ಟಿಸುತ್ತಾ, ನಿಂಗೆ ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದು ಕೋಪ ಬರೋಕ್ಕೆ ಸಾಧ್ಯ ಇಲ್ವಲ್ಲ, ನಿಜ ಹೇಳು, ಏನಾದರೂ ವಿಷಯ ಇದೆಯಾ ಎಂದು ಅವಳ ಕಣ್ಣುಗಳನ್ನೇ ದಿಟ್ಟಿಸಿದ. ಗಲಿಬಿಲಿಗೊಂಡಳು ಸತ್ಯ. ತನ್ನ ದೃಷ್ಟಿಯನ್ನು ಬೇರೆಡೆ ಹರಿಸುತ್ತಾ, ಹಾಗೇನೂ ಇಲ್ಲ, ನನಗೆ ಕೋಪ ಬಂದಿದೆ ಅಷ್ಟೆ ಎಂದಳು. ಸ್ವಲ್ಪ ಹೊತ್ತು ಅವಳನ್ನೇ ನೋಡಿದ ಅಭಿ, ಸರಿ ನಾಳೆ ರಜಾ ಹಾಕ್ತೀನಿ, ವಿಷಯ ಏನು ಅಂತ ಹೇಳು ಎಂದಾಗ ಖುಷಿಯಾಯಿತು ಹುಡುಗಿಗೆ. ನಿಜವಾಗ್ಲೂ ರಜಾ ಹಾಕ್ತೀರಾ? ಆಶ್ಚರ್ಯದಿಂದ ಕೇಳಿದಳು. ನೀನು ವಿಷಯ ಏನು ಅಂತ ಹೇಳಿದರೆ ಮಾತ್ರ ಎಂದವನ ಮಾತಿಗೆ, ನಾನು ನಿಮ್ಮ ಜೊತೆ ಏನೋ ಮಾತಾಡಬೇಕು, ಅದು ನಾಳೆನೇ ಹೇಳಬೇಕು ಎಂದು ತಲೆ ತಗ್ಗಿಸಿ ಹೇಳಿದಳು. ನಾಳೆ ಅಷ್ಟೊಂದು ಒಳ್ಳೆ ದಿನಾನ? ಪ್ರಶ್ನಿಸಿದ ಅಭಿ. ಹ್ಞೂ, ನಾನೇನೋ ಅಂದ್ಕೊಂಡಿದ್ದೀನಿ, ಅದು ನಾಳೆನೇ ಆಗಬೇಕು. ನೀನೇನೋ ಹೇಳೋಕ್ಕೆ ನಾನು ಇಡೀ ದಿನ ರಜಾ ತಗೋಬೇಕಾ? ಮತ್ತೆ ಹುಬ್ಬು ಜೋಡಿಸಿ ಪ್ರಶ್ನಿಸಿದ ಆತ. ನೋಡಿ ನೋಡಿ, ಈ ರೀತಿ ಇಷ್ಟೊಂದು ಪ್ರಶ್ನೆ ಕೇಳಿದರೆ ನನಗೆ ಕೋಪ ಬರುತ್ತೆ ಮತ್ತೆ ಮುಖ ಊದಿಸಿ ಹೇಳಿದಳು ಆಕೆ. ಅದ್ಯಾರು ಹೇಳ್ಕೊಟ್ರು ಇಷ್ಟೊಂದು ಕೋಪ ಮಾಡ್ಕೊಳ್ಳೋಕ್ಕೆ? ಸರಿ ಬಿಡು, ರಜಾ ಹಾಕ್ತೀನಿ ಎಂದವನ ಮಾತಿಗೆ thank you ಎಂದು ಖುಷಿಯಾದಳು ಸಾಹಿತ್ಯ. Thanks ಯಾಕೆ? ಮತ್ತೆ ಪ್ರಶ್ನೆ ಅವನದು. ನಾಳೆ ರಜಾ ಹಾಕೋಕೆ ಒಪ್ಕೊಂಡ್ರಲ್ಲ ಅದಕ್ಕೆ ನಗುತ್ತಲೇ ಉತ್ತರಿಸಿದಳು. ಏನೋ ಅಪರೂಪಕ್ಕೆ ಕೇಳಿದ್ಯಾ ಅಂತ ಒಪ್ಕೊಂಡೆ, ನೀನು thanks ಅಂತೆಲ್ಲ ಅಂದರೆ ರಜಾ ಕ್ಯಾನ್ಸಲ್ ಆಗುತ್ತೆ ಎಂದು ಅವಳನ್ನೇ ನೋಡುತ್ತಾ ಹೇಳಿದ. ಅಯ್ಯೋ ಬೇಡ ಬೇಡ, ನಾನೇನೂ ಹೇಳಲ್ಲ ಎಂದು ಸುಮ್ಮನಾದಳು ಆಕೆ. ಸರಿ, ಎಲ್ಲಿ ಕರ್ಕೊಂಡು ಹೋಗ್ತೀಯಾ ನನ್ನ? ಮತ್ತೆ ಕೇಳಿದ. ಸರ್ಪ್ರೈಸ್ ಕಣ್ಣಗಲಿಸಿ ಹೇಳಿದಳು ಆಕೆ. ಅದೇನು ಸರ್ಪ್ರೈಸೋ ನಿಂಗೆ ಬಿಟ್ಟಿದ್ದು, ನಾಳೆ ಒಂದೇ ದಿನ ರಜಾ ಅಷ್ಟೆ, ಆಮೇಲೆ ಈ ರೀತಿ ಕೋಪ ಮಾಡಿಕೊಂಡು ರಜಾ ಹಾಕು ಅಂದರೆ ನನ್ನ ಕೈಯಲ್ಲಾಗಲ್ಲ ಎಂದಾಗ ಸರಿ ಸರಿ ಎಂದು ತಲೆ ಅಲ್ಲಾಡಿಸಿದಳು ಆಕೆ. ನನಗೂ ತುಂಬ ದಿನದಿಂದ ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು, ನಾಳೆನೇ ಅದಕ್ಕೂ ಒಂದು ಮುಹೂರ್ತ ಫಿಕ್ಸ್ ಮಾಡೋಣ ಎಂದ. ಯಾವ ವಿಷಯ ಹೇಳಬೇಕು ಅಂದ್ಕೊಂಡಿದ್ರಿ? ಪ್ರಶ್ನಿಸಿದಳು ಆಕೆ. ಯಾವುದೋ ಒಂದು, ನಾಳೆ ಹೇಳ್ತೀನಲ್ಲ ಕೇಳು ಎಂದಾಗ ಅದನ್ನು ಈಗಲೇ ಹೇಳಿ ಕುತೂಹಲದಿಂದ ಕೇಳಿದಳು. ನೀನು ವಿಷಯ ಏನು ಅಂತ ಹೇಳ್ತಿಲ್ವಲ್ಲ, ಹಾಗೆ ನಾನು ಇವತ್ತು ಹೇಳಲ್ಲ, ನಾಳೆನೇ ಹೇಳ್ತೀನಿ ಎಂದಾಗ ಮುಖ ಸಪ್ಪಗಾಯಿತು ಅವಳದು. ಅದ್ಸರಿ, ನೇಹಾ ಅವರು ಊಟ ಮಾಡಿದ್ರಾ? ಪ್ರಶ್ನಿಸಿದ ಆತ. ಹ್ಞೂ ಮಾಡಿದ್ರು ಉತ್ತರಿಸಿದಳು ಆಕೆ. ಸರಿ, ಬೇಗ ಊಟ ತಗೊಂಡ್ಬಾ, ನನಗೆ ಹಸಿವಾಗ್ತಿದೆ ಎಂದಾಗ ಕೆಳಗೋಡಿದಳು ಆಕೆ. ಅರುಣಾದೇವಿಯವರಿಗೆ ಅಭಿ ರಜಾ ಹಾಕಿರುವ ವಿಷಯ ತಿಳಿಸಿದಳು. ಅರುಣಾದೇವಿಯವರು ಊರಾಚೆಗಿರುವ ಒಂದು ಒಳ್ಳೆಯ ರೆಸಾರ್ಟ್ ಬುಕ್ ಮಾಡಿ ಅಲ್ಲಿನ ಡೀಟೇಲ್ಸ್ ಎಲ್ಲ ಸಾಹಿತ್ಯಾಳಿಗೆ ತಿಳಿಸಿದರು. ಅವಳಿಗೆ ಮನ ತುಂಬ ಕಳವಳ, ಒಬ್ಬಳೇ ಅಭಿ ಸರ್ ಜೊತೆ ಹೇಗೆ ಹೋಗಲಿ ಎಂಬುದು. ನಿನ್ನ ಗಂಡನ ಜೊತೆ ನೀನು ಹೋಗದೆ ಇನ್ಯಾರು ಹೋಗ್ತಾರೆ, ಭಯ ಬಿಟ್ಟು ಸುಮ್ಮನೆ ಹೋಗ್ಬಾ ಎಂದು ಮೆಲುವಾಗಿ ಅತ್ತೆ ಸೊಸೆಗೆ ಗದರಿದರು. ನೀವು ನನ್ನ ಜೊತೆ ಬನ್ನಿ ಪಟ್ಟು ಹಿಡಿದಳು ಹುಡುಗಿ. ಅವರು ಯಾವ ರೀತಿ ಸಮಜಾಯಿಷಿ ನೀಡಿದರೂ ಕೇಳಲಿಲ್ಲ ಆಕೆ. ಕೊನೆಗೆ ಅಭಿಗೆ ತಿಳಿಯದ ಹಾಗೆ ಇನ್ನೊಂದು ಕಾರಿನಲ್ಲಿ ಬರುವುದಾಗಿ ಹೇಳಿದಾಗಲೇ ಅವಳಿಗೆ ಸಮಾಧಾನವಾಗಿದ್ದು. ಅತ್ತೆಗೊಂದು ಧನ್ಯವಾದ ಹೇಳಿ ಅಭಿಗೆ ಊಟ ತೆಗೆದುಕೊಂಡು ಮೇಲೆ ನಡೆದಳು. ನೇಹ ಮಾತ್ರ ಒಂದೆರಡು ದಿನದಿಂದ ತನ್ನ ಮನದಲ್ಲೇ ಏನೋ ಯೋಜನೆ ಹಾಕಿಕೊಳ್ಳುತ್ತಾ ತನ್ನ ರೂಮಿನಲ್ಲೇ ಉಳಿದಿದ್ದಳು. ಸಾಹಿತ್ಯ ತರುತ್ತಿದ್ದ ಊಟ ತಿಂಡಿಗಳನ್ನು ಮಾಡಿ ತನ್ನ ಪಾಡಿಗೆ ಏನೋ ಯೋಚನೆಯಲ್ಲಿ ಮುಳುಗಿರುತ್ತಿದ್ದಳು. ಆದರೆ ಅವಳ ಯೋಚನೆಯ ಬಗ್ಗೆ ಸಾಹಿತ್ಯಾಳಿಗೆ ಅರಿವಾಗದಿದ್ದರೂ ಸದ್ಯ ಬಾಯಿ ಮುಚ್ಚಿಕೊಂಡಿದ್ದಾಳಲ್ಲ ಎಂದು ಸಮಾಧಾನ ಪಟ್ಟುಕೊಂಡಿದ್ದಳು. ಮರುದಿನ ತನ್ನ ಮಡದಿಗಾಗಿ ರಜೆ ಹಾಕಿದ್ದ ಅಭಿ. ಇಬ್ಬರು ಬೆಳಗ್ಗಿನ ತಿಂಡಿ ಮುಗಿಸಿ ಹೊರಟು ನಿಂತಿದ್ದರು. ಸಾಹಿತ್ಯಾಳ ಮುಖದಲ್ಲಿ ಕಳವಳ ಎದ್ದು ಕಾಣುತ್ತಿತ್ತು. ಅರುಣಾದೇವಿಯವರು ಮರೆಯಲ್ಲಿ ನಿಂತು ಹೆದರಬೇಡ, ಏನೂ ಆಗೋದಿಲ್ಲ ಎಂದು ಕೈ ಸನ್ನೆ ಮಾಡಿ ಹೇಳಿದರು. ಸಾಹಿತ್ಯ ಅತ್ತೆಗೆ ನೀವು ಬನ್ನಿ ಎಂದು ಕಣ್ಸನ್ನೆಯಲ್ಲೇ ಕೇಳಿದಳು.
ಸರಿ, ನೀವು ಮುಂದೆ ಹೋಗಿರಿ ಎಂದು ರೂಮಿಗೆ ಹೋಗಿ, ಹುಚ್ಚು ಹುಡುಗಿ ಗಂಡನಿಗೆ ತನ್ನ ಪ್ರೀತಿಯ ವಿಷಯ ಹೇಳಲು ಇಷ್ಟೊಂದು ಭಯ ಪಡುತ್ತಾಳೆ ಎಂದು ನಗುತ್ತಾ ಅವರ ಕಾರು ಮರೆಯಾಗುವವರೆಗೂ ಅಲ್ಲೇ ನಿಂತು ನಂತರ ಇನ್ನೊಂದು ಕಾರೇರಿ ಅವರಿಗೆ ತಿಳಿಯದಂತೆ ಅವರ ಹಿಂದೆ ಹೊರಟರು. ಅಭಿಯ ಕಾರು ಸಾಹಿತ್ಯಳ ಮಾತಿನಂತೆ ಊರಾಚೆಗಿರುವ ಒಂದು ಸುಂದರವಾದ ರೆಸಾರ್ಟ್ ಮುಂದೆ ನಿಂತಿತು. ಅಭಿ ಕಾರಿನಿಂದಿಳಿದು, ಓಹ್ ಪರವಾಗಿಲ್ವೇ, ಒಳ್ಳೆ ಜಾಗನೇ ಸೆಲೆಕ್ಟ್ ಮಾಡಿದ್ಯಾ ಎಂದು ಸುತ್ತಲಿನ ಪರಿಸರವನ್ನು ವೀಕ್ಷಿಸತೊಡಗಿದ. ಸಾಹಿತ್ಯ ಕಾರಿನಿಂದಿಳಿದು, ಅರುಣ ಅಮ್ಮ ಯಾಕೆ ಇನ್ನೂ ಕಾಣಿಸ್ತಿಲ್ಲ, ಬಂದ್ರಾ ಇಲ್ವಾ ಎಂದು ಪದೇ ಪದೇ ದಾರಿ ನೋಡುತ್ತಿದ್ದಳು. ಇನ್ಯಾರಾದರೂ ಬರ್ತಾರಾ ಎಂದು ಸಾಹಿತ್ಯಳ ಮುಖ ನೋಡಿ ಕೇಳಿದ ಅಭಿ. ಇಲ್ಲ ಎಂದು ರೆಸಾರ್ಟ್ ಕಡೆಗೆ ಹೆಜ್ಜೆ ಹಾಕಿದಳು ಆಕೆ. ಅರುಣಾದೇವಿಯವರ ಸಲಹೆಯಂತೆ ರೆಸಾರ್ಟ್ನಲ್ಲಿ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳು ತಯಾರಾಗಿತ್ತು. ಯಾರೋ ಒಬ್ಬ ಬಂದು ರೂಮಿನ ಕೀ ತೆಗೆದುಕೊಂಡು ಅವರಿಗೆ ರೂಮು ತೋರಿಸಿ ಹೊರನಡೆದ. ಅಭಿಗೆ ಅಲ್ಲಿನ ವಾತಾವರಣ ತುಂಬ ಹಿಡಿಸಿತ್ತು. ಏನೋ ಮಾತಾಡಬೇಕು ಅಂತ ಇಲ್ಲಿಗೆ ಕರ್ಕೊಂಬಂದ್ಯಲ್ಲ, ಅಷ್ಟೊಂದು ಮುಖ್ಯವಾದ ವಿಚಾರ ಏನು? ಕುತೂಹಲ ತಡೆಯಲಾಗದೆ ಮಡದಿಯ ಬಳಿ ಕೇಳಿದ. ಅದು ಈಗಲೇ ಹೇಳೋಕ್ಕಾಗಲ್ಲ ಎಂದು ಅವನು ಮುಂದೆ ಪ್ರಶ್ನೆ ಕೇಳುವ ಮೊದಲೇ ಅಲ್ಲಿಂದ ಜಾರಿಕೊಳ್ಳಲು ಪ್ರಯತ್ನಿಸಿದಳು. ಆದರೆ ಅವನು ಅವಳಿಗೆ ಅಡ್ಡಲಾಗಿ ನಿಂತ. ಅವಳಿಗೆ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಹಾಗೇ ನಿಂತುಬಿಟ್ಟಳು. ಆತ ಅವಳ ಸಮೀಪಕ್ಕೆ ಬಂದ. ಅಷ್ಟು ಹತ್ತಿರದಿಂದ ಅಭಿಯನ್ನು ನೋಡಿ ಭಯ ಶುರುವಾಗಿತ್ತು ಅವಳಿಗೆ. ಆತ ಅವಳ ಕಣ್ಣುಗಳನ್ನೇ ದಿಟ್ಟಿಸುತ್ತಾ ನಿಂತಿದ್ದ. ಅವಳೂ ಕೂಡ ಅವನಿಂದ ಹೊರತಾಗಿರಲಿಲ್ಲ. ಇಬ್ಬರು ಕಣ್ಣು ಮಿಟುಕಿಸದೆ ನೋಡುತ್ತಾ ನಿಂತಿದ್ದಾಗ, ಸತ್ಯಾಳಿಂದ ವಿಷಯ ಮುಚ್ಚಿಟ್ಟು ತಪ್ಪು ಮಾಡುತ್ತಿದ್ದೇನೆ, ಅವಳಿಗೆ ನಾನೇ ಮೊದಲ ಮದುವೆ ಮುರಿದಿರುವುದು ಎಂದು ತಿಳಿದರೆ ಅವಳು ಹೀಗೆ ಸ್ಪಂದಿಸುವಳೆ ಎಂಬ ವಿಚಾರ ನೆನಪಾಗುತ್ತಿದ್ದಂತೆ ಥಟ್ಟನೆ ದೂರ ಸರಿದ ಅಭಿ. ಇಲ್ಲ, ನಾನು ಮಾಡಿದ ತಪ್ಪು ಅವಳಿಗೆ ತಿಳಿಯುವವರೆಗೂ ನಾನ್ಯಾವತ್ತೂ ಇಂತಹ ಇನ್ನೊಂದು ದೊಡ್ಡ ತಪ್ಪು ಮಾಡಬಾರದು. ಅವಳಿಗೆ ಎಲ್ಲ ವಿಷಯ ತಿಳಿಸಿ ನಂತರ ಅವಳ ನಿರ್ಧಾರದ ಮೇಲೆ ನಮ್ಮ ಪ್ರೀತಿ ನಿಂತಿದೆ ಎಂದು ಯೋಚಿಸಿ ನೇರವಾಗಿ ರೂಮಿನಿಂದ ಹೊರನಡೆದ. ಅವನು ಹೋದತ್ತಲೇ ನೋಡುತ್ತಾ ನಿಂತಿದ್ದಳು ಆಕೆ. ಸಾಹಿತ್ಯ, ನೀನು ಹೀಗೆ ನಿಂತರೆ ಆಗಲ್ಲ, ಅವನು ಹೊರಗಡೆ ಹೋದರೆ ನೀನಿಲ್ಲಿ ಹೀಗೆ ನಿಂತಿದೆಯಲ್ಲ, ನಿನ್ನ ಪ್ರೀತಿ ಅವನಿಗೆ ಹೇಗೆ ತಿಳಿಬೇಕು ಎಂದು ಮೆಲ್ಲನೆ ರೂಮಿನೊಳಗೆ ಬಂದ ಅರುಣಾದೇವಿಯವರು ಸಾಹಿತ್ಯಳ ಬಳಿ ಪಿಸುಗುಟ್ಟಿದರು.
ಹೈ ಅಮ್ಮ, ನೀವಿನ್ನ ಯಾಕೆ ಬರಲಿಲ್ಲ ಅಂತ ಯೋಚಿಸ್ತಿದ್ದೆ, ಸದ್ಯ ಬಂದ್ರಲ್ಲ, ಈಗ ನನಗೆ ಧೈರ್ಯ ಬಂತು ಎಂದು ಖುಷಿಯಿಂದ ಹೇಳಿದಾಗ, ಶ್ ಸಾಹಿತ್ಯ ನಿಧಾನ, ಅಭಿಗೆ ಕೇಳಿಸಿದ್ರೆ ಕಷ್ಟ. ಸರಿ ಸರಿ, ಅವನಿಗೆ ಬೋರ್ ಆಗದೆ ಇರೋ ಹಾಗೆ ನೋಡ್ಕೊ, ಹೋಗು, ನಾನು ಪಕ್ಕದ ರೂಮಲ್ಲಿರ್ತೀನಿ ಎಂದು ಅರುಣಾದೇವಿಯವರು ಎದ್ದು ಹೋದ ಮೇಲೆ ಸಾಹಿತ್ಯ ಎದ್ದು ಅಭಿ ಇದ್ದಲ್ಲಿಗೆ ಬಂದಳು. ಅವನು ಗಾಳಿಗೆ ಮುಖ ಒಡ್ಡಿ ನಿಂತಿದ್ದ. ಅವನ ಬಳಿ ಬಂದು ಕೆಮ್ಮಿದಳು ಆಕೆ. ತಿರುಗಿ ನೋಡಿದ. ಈ ಜಾಗ ಇಷ್ಟ ಆಗಿಲ್ವಾ? ಅವಳೇ ಕೇಳಿದಳು. ತುಂಬ ಇಷ್ಟ ಆಯಿತು. ಅದು ಸರಿ, ನನಗೆ ಇಂಥ ಜಾಗ ಇಷ್ಟ ಆಗುತ್ತೆ ಅಂತ ನಿನಗೆ ಯಾರು ಹೇಳಿದ್ದು? ಪ್ರಶ್ನಿಸಿದ. ಅದು ಗೆಸ್ ಮಾಡಿದೆ, ಸುಳ್ಳು ಹೇಳಿದಳು. ಹ್ಞೂ, ಮತ್ತೆ ಏನೋ ಮಾತಾಡಬೇಕು ಅಂದ್ಯಲ್ಲ? ಮತ್ತೆ ಕೇಳಿದ. ಅದು ಆಮೇಲೆ ಹೇಳ್ತೀನಿ, ಹೇಗೂ ಇಲ್ಲಿವರೆಗೆ ಬಂದಿದ್ದೀವಲ್ಲ, ಒಂದು ರೌಂಡ್ ಸುತ್ತಾಡಿ ಬರೋಣವಾ? ಕೇಳಿದಳು ಆಕೆ. ವಾವ್, ಈ ಮಾತು ನಿನ್ನ ಬಾಯಿಂದನೇ ಬರಲಿ ಅಂತ ಕಾಯ್ತಿದ್ದೆ ಎಂದು ಅವಳ ಜೊತೆ ಹೆಜ್ಜೆ ಹಾಕಿದ ಆತ. ತುಂಬ ಹೊತ್ತು ಮಾತನಾಡುತ್ತಾ ಸಾಗಿದರು. ಪಾರ್ಕ್ನಲ್ಲಿ ಕುಳಿತು ಇನ್ನಷ್ಟು ಸಮಯ ಕಳೆದರು. ಆದರೆ ಇಬ್ಬರೂ ತಮ್ಮ ಮನದಲ್ಲಿ ಹೇಳಬೇಕೆಂದಿರುವ ವಿಷಯವನ್ನು ಮಾತ್ರ ಬಾಯಿ ಬಿಡಲಿಲ್ಲ. ಸಾಹಿತ್ಯ ತನ್ನ ಮನದ ವಿಷಯ ತಿಳಿಸಲು ಸಮಯಕ್ಕಾಗಿ ಕಾಯುತ್ತಿದ್ದಳು. ಅವಳ ಸಂತೋಷವನ್ನು ಹಾಳು ಮಾಡಲು ಮನಸ್ಸಾಗದೆ ತನ್ನ ಮನದ ಮಾತನ್ನು ಮನದಲ್ಲೇ ಇರಿಸಿಕೊಂಡಿದ್ದ ಅಭಿ. ಸಂಜೆಯಾಗುತ್ತಲಿತ್ತು. ಸಾಹಿತ್ಯ ತನ್ನ ಗಂಡನಿಗೆ ತನ್ನ ಪ್ರೀತಿಯ ವಿಷಯ ಹೇಳಲು ಅವನನ್ನು ಅರುಣಾದೇವಿಯವರ ಸಲಹೆಯಂತೆ ಕೊಳದ ಬಳಿ ಕರೆದುಕೊಂಡು ಹೋದಳು. ಅವಳ ಮನದ ತುಂಬ ತಳಮಳ. ಸತ್ಯ, ವೆರಿ ನೈಸ್ ಪ್ಲೇಸ್ ಯಾರ್. ಸಂಜೆ ಈ ರೀತಿ ಹೊರಗೆ ಕೂತು ರಿಲ್ಯಾಕ್ಸ್ ಆಗಿ ಎಷ್ಟೋ ವರ್ಷ ಆಗಿತ್ತು. ನನ್ನ ಫ್ರೆಂಡ್ಸ್ ಜೊತೆ ಹೀಗೆ ಕೂತು ಅಭ್ಯಾಸ. ಆದರೆ ಈ ನಡುವೆ ಕೆಲಸದ ಒತ್ತಡ ಜಾಸ್ತಿ ಇದ್ದಿದ್ರಿಂದ ಹೀಗೆ ಹೋಗೋಕೆ ಆಗಿರಲಿಲ್ಲ. ಇವತ್ತು ನಿನ್ನಿಂದ ಈ ಅವಕಾಶ ಸಿಕ್ತು ನೋಡು. ಹೇಯ್, ಬೆಳಗ್ಗೆಯಿಂದ ಏನೋ ಹೇಳಬೇಕು ಅಂತ ಹೇಳಿ ಏನು ಹೇಳಲೇ ಇಲ್ಲ? ಹುಬ್ಬು ಜೋಡಿಸಿ ಕೇಳಿದ. ಹಾಂ, ಅದನ್ನೇ ಹೇಳೋಣ ಅಂತಾನೆ ನಾನು ನಿಮ್ಮನ್ನು ಇಲ್ಲಿಗೆ ಕರ್ಕೊಂಬಂದೆ, ಅವನನ್ನೇ ನೋಡುತ್ತಾ ಉತ್ತರಿಸಿದಳು. ಹೋ ಹೌದಾ, ಸದ್ಯ ಈಗಲಾದರೂ ವಿಷಯ ಹೇಳೋ ಮನ್ಸು ಮಾಡಿದೆಯಲ್ಲ, ನಾನೆಲ್ಲೋ ಮಧ್ಯರಾತ್ರಿ ಎಬ್ಸಿ ಹೇಳ್ತೀಯನೋ ಅಂದ್ಕೊಂಡಿದ್ದೆ ಎಂದು ಜೋರಾಗಿ ನಕ್ಕ. ಸಾಹಿತ್ಯ ಸುಮ್ಮನೆ ಕುಳಿತಿದ್ದಳು. ಅವಳಿಗೆ ಅವನ ತಮಾಷೆಯನ್ನು ಕೇಳುವ ತಾಳ್ಮೆ ಇರಲಿಲ್ಲ. ಬದಲಾಗಿ ತನ್ನ ಮಾತುಗಳನ್ನು ಹೇಗೆ ಶುರು ಮಾಡಲಿ ಎಂಬ ಭಯ ಅವಳಲ್ಲಿತ್ತು. ಅಭಿ ಎರಡು ಮೂರು ಬಾರಿ ಅವಳನ್ನು ವಿಚಾರಿಸಿದ. ಅವಳು ತುಟಿ ಪಿಟಿಕ್ ಅನ್ನಲಿಲ್ಲ. ಬದಲಾಗಿ ಕಣ್ಣುಗಳು ಯಾರನ್ನು ಹುಡುಕುತ್ತಿದ್ದವು. ಕೈಕಾಲುಗಳು ನಡುಗುತ್ತಿದ್ದವು. ಅಂತಹ ತಂಪಾದ ವಾತಾವರಣದಲ್ಲೂ ಬೆವರುತ್ತಿದ್ದಳು.
ಸತ್ಯ, ಯಾಕಿಷ್ಟು ಬೆವರ್ತಾ ಇದೆಯಾ? ಅಂಥ ಯಾವ ವಿಷಯ ಹೇಳಬೇಕು ಅಂತಿದ್ಯಾ ನೀನು? ನನ್ನ ಹತ್ರ ಹೇಳೋಕ್ಕೆ ಇಷ್ಟೊಂದು ಭಯನಾ ಎಂದು ಅವಳ ಮುಖಭಾವ ಕಂಡು ಅನುಮಾನದಿಂದ ಕೇಳಿದ ಅಭಿ. ಇಲ್ಲ, ಹಾಗೇನಿಲ್ಲ ಎಂದು ಉಗುಳು ನುಂಗುತ್ತಾ ಹೇಳಿದಳು. ಮತ್ತೆ ಹೇಳು ಸತ್ಯ, ನೀನು ನನ್ನ ಜೊತೆ ಮಾತಾಡಬೇಕು ಅಂತಾನೆ ಇಲ್ಲಿ ಕರ್ಕೊಂಬಂದಿದ್ಯಾ ಅಂದಮೇಲೆ ಭಯ ಯಾಕೆ? ವಿಷಯ ಏನು ಅಂತ ಹೇಳು ಅಲ್ವಾ? ಮತ್ತೆ ಮತ್ತೆ ಕೇಳಿದ. ಅದು ನಾನು ಅದು ರಾಗ ಎಳೆದಳು ಆಕೆ. ಆತ ಸುಮ್ಮನೆ ಕುಳಿತು ಕೇಳುತ್ತಿದ್ದ. ಅದು ನಾನು ನಿಮ್ಮನ್ನ ಹೇಗೆ ಕರೀಲಿ? ಪ್ರಶ್ನಿಸಿದಳು. ಏನು? ಆಶ್ಚರ್ಯದಿಂದ ಕೇಳಿದ. ಅದೇ, ನಾನು ನಿಮ್ಮನ್ನ ಹೇಗೆ ಕರಿಬೇಕು ಅಂತ ಗೊತ್ತಾಗ್ತಿಲ್ಲ. ಅಭಿ ಸರ್ ಅಂತ ಎಲ್ಲರೂ ಎದುರಿಗೆ ಕರೆದ್ರೆ ತಮಾಷೆ ಮಾಡ್ತಾರೆ, ಅದಕ್ಕೆ ಎಂದು ಅವನ ಮುಖ ನೋಡಿದಳು. ಅವಳ ಮಾತಿಗೆ ಜೋರಾಗಿ ನಕ್ಕ ಅಭಿ. ಈ ವಿಷಯ ಹೇಳೋಕೆ ಇಷ್ಟು ಕಷ್ಟಪಟ್ಟಿದ್ದ ನೀನು ಎಂದು ಇನ್ನಷ್ಟು ಜೋರಾಗಿ ನಕ್ಕ. ಅವಳು ಕಣ್ಣು ಬಿಟ್ಟು ಅವನನ್ನೇ ನೋಡತೊಡಗಿದಳು. ನೀನು ಹೇಗೆ ಕರೆದ್ರೂ ನನಗೇನು ಪ್ರಾಬ್ಲಮ್ ಇಲ್ಲಮ್ಮ, ಬೇರೆಯವರಿಗೋಸ್ಕರ ನೀನು ಬದಲಾಗೋದೇನು ಬೇಡ. ನಿನ್ನ ಮನಸ್ಸಿಗೆ ತೋಚಿದ್ದು ನೀನು ಮಾಡು. ಅವ್ರು ಹಾಗಂದ್ರು ಇವ್ರು ಹೀಗಂದ್ರು ಅಂತ ನಿನ್ನ ಮನಸ್ಸಿಗೆ ವಿರೋಧವಾಗಿ ನೀನು ಹೋಗಬೇಡ. ನೀನು ನನಗೆ ಹೇಗೆ ಕರೆದ್ರೂ ಚಂದಾನೆ, ಆದರೆ ನೀನು ಇಷ್ಟು ಚಿಕ್ಕ ವಿಷಯ ತಗೊಂಡು ಹೇಳೋಕ್ಕೆ ಇಷ್ಟೊಂದು ಭಯ ಪಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಸತ್ಯ ಎಂದು ಮತ್ತಷ್ಟು ಜೋರಾಗಿ ನಕ್ಕ. ಆಕೆ ಸುಮ್ಮನೆ ಕುಳಿತಿದ್ದಳು. ಅಲ್ಲ, ಈ ವಿಷಯ ಹೇಳೋಕೆನಾ ನೀನು ಬೆಳಗ್ಗೆಯಿಂದ ನನ್ನ ಸತಾಯಿಸಿದ್ದು? ಮತ್ತೆ ಪ್ರಶ್ನಿಸಿದ. ನನ್ನ ವಿಷಯ ಬಿಡಿ, ನೀವೇನೋ ಹೇಳಬೇಕು ಅಂದ್ಕೊಂಡಿದ್ರಿ ಅಲ್ವಾ, ಅದೇನು? ತಲೆ ತಗ್ಗಿಸಿಯೇ ಕೇಳಿದಳು. ಗಂಭೀರನಾದ ಅಭಿ, ನಿನ್ನ ಸಂತೋಷ ಹಾಳು ಮಾಡೋಕ್ಕೆ ಮನಸ್ಸಾಗ್ತಿಲ್ಲ ಸತ್ಯ, ಈಗ ಆ ವಿಷಯ ಬೇಡ ಎಂದು ಹೇಳಿದಾಗ, ಇಲ್ಲ, ನೀವು ವಿಷಯ ಹೇಳಲೇಬೇಕು ಪ್ಲೀಸ್ ಹಠ ಹಿಡಿದಳು ಆಕೆ. ಅಭಿ ದೀರ್ಘವಾದ ನಿಟ್ಟುಸಿರು ಬಿಟ್ಟು ಸಾಹಿತ್ಯಾಳಿಂದ ದೂರ ಸರಿದು ಕೊಳದ ದಡದ ಬಳಿ ಬಂದು ಎತ್ತಲೋ ದೃಷ್ಟಿ ನೆಟ್ಟು ಸಾಹಿತ್ಯಾಳನ್ನು ಮೊದಲು ಸಾಗರ್ ಜೊತೆ ನೋಡಿದ್ದಲ್ಲಿಂದ ಹಿಡಿದು ಶ್ರೀಕಾಂತ್ ಮತ್ತು ಸಾಹಿತ್ಯಾಳ ಮದುವೆ ಮುರಿದ ವಿಷಯವನ್ನೆಲ್ಲ ಅವಳ ಬಳಿ ತೆರೆದಿಟ್ಟ. ಮುಂದುವರೆಯುವುದು.